Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಮನೆ ಒಳಗಡೆ ಚಿನ್ನ ಚಿನ್ನ ಅಂತ ಹೇಳಿ ಕೂಗ್ತಾ ಬರ್ತಾನೆ. ಚಿನ್ನ ಎಲ್ಲಿದೆಯಾ, ಬಾ ಇಲ್ಲಿ ಅಂತ ಹೇಳಿದಾಗ ಅಜ್ಜಿ ಶುರುವಾಯಿತು ಇವಂದು ಚಿನ್ನ ಚಿನ್ನ ಅನ್ನೋದು ಅಂತ ಹೇಳಿದಾಗ, ಅಯ್ಯೋ ಅಜ್ಜಿ ಏನಜ್ಜಿ ನೀನು ಹೀಗೆ ಹೇಳಿ ಕೇಳ್ತೀಯ, ಇಷ್ಟು ದಿನ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಆ ರೀತಿ ಸುಮ್ಮನಿದ್ದೆ, ಆದರೆ ಇನ್ನು ಮುಂದೆ ನಮಗೆ ಯಾವುದೇ ರೀತಿ ತೊಂದರೆನೂ ಇಲ್ಲ. ನನಗೆ ಒಬ್ಬರು ದೊಡ್ಡದಾಗಿ ಒಬ್ಬರು ಸ್ವಾಮೀಜಿ ಸಿಕ್ಕಿದ್ರು, ಅವ್ರು ಹೇಳಿದ್ದಾರೆ ಇನ್ನು ನಮ್ಮಿಬ್ಬರಿಗೆ ಏನು ದೋಷ ಇಲ್ಲ ಅಂತ ಹೇಳಿ, ಹಾಗಾಗಿ ಇನ್ನು ಮುಂದೆ ನಾವಿಬ್ಬರು ಒಂದಾಗೆ ಇರ್ತೀವಿ ಬಿಡು ಅಂದಾಗ ಈ ಕಡೆ ಅಂಜಲಿ, ಅಂಜು ಏನು ಹೇಳ್ತಾ ಇದ್ದೀರಾ, ನಾವಂತೂ ನಂಬಲ್ಲ ನಿನ್ನ, ನಾವು ಕರೆಸಿದ್ದೇ ದೊಡ್ಡ ಜ್ಯೋತಿಷ್ಯರು, ಅವರು ತುಂಬ ಹೆಸರು ಮಾಡಿರೋರು, ಹಾಗಾಗಿ ಅವರು ಹೇಳಿದ್ದೇ ನಿಜ, ನೀವಿಬ್ಬರು ದೂರ ಇರಲೇಬೇಕು ಅಂತ ಹೇಳಿದಾಗ, ಅಯ್ಯೋ ಅಯ್ಯೋ ಅದೇಗಾಗತ್ತೆ ದೂರ ಇರೋಕ್ಕೆ, ನಾವು ಸ್ವಾಮೀಜಿನ ಕರೆಸ್ಬಿಡ್ತೀನಿ, ಆಗ ನೀನೇ ನೋಡಂತಿ ಅಂತ ಹೇಳಿ ಸ್ವಾಮೀಜಿನ ಈ ಕಡೆ ಮನೆಗೆ ಕರ್ಕೊಂಬಂದ ತಕ್ಷಣ ಈ ಕಡೆ ಅಂಜುಗೆ ಅಜ್ಜಿಗೆ ಗಾಬರಿ ಆಗುತ್ತೆ. ಇದರಲ್ಲಿ ಅಜ್ಜಿ ಕೈವಾಡ ಇದೆಯೋ ಇಲ್ವೋ ಮುಂದಿನ ಸಂಚಿಕೆಯಲ್ಲಿ ತಿಳಿಯುತ್ತೆ. ಆದರೆ ಅಂಜು ತುಂಬ ಗಾಬರಿ ಆಗ್ತಾಳೆ. ಮನೆಯವರ ಮುಂದೆ ಎಲ್ಲ ಸತ್ಯ ನಾಟಕ, ಕಳ್ಳ ಸ್ವಾಮೀಜಿ ನಾಟಕ ಎಲ್ಲ ಆಚೆ ಕಡೆ ಬರುತ್ತೆ. ಹಾಗೆ ಇದಕ್ಕೆ ಯಾರು ಕಾರಣ ಅಂತಲೂ ಮನೆಯವರಿಗೆ ಎಲ್ಲರಿಗೂ ಗೊತ್ತಾಗ್ಬೋದು. ಇದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.